ಏನ ಮಗ?
ಅದೇ ಮಗ, ನಿಂಗ್ ಮೊದ್ಲೇ ಹೇಳಿದ್ನಲ್ಲ, ಹುಡುಗಿ ಬೇರೆ ಕ್ಯಾಸ್ಟು, ಹುಡುಗಂಗ್ ಒಪ್ಕೆನಾ ಅಂತ ಕೇಳ್ತಿದಾರೆ ಅಷ್ಟೇ.
ಹಾ. ಏನೋ ಬೇರೆ ಕ್ಯಾಸ್ಟ್ ಹುಡುಗಿನ? ಏ, ಬೇರೆ ರೀತಿ ಹುಡುಗಿನ ನಾನೇ ಮದ್ವೆ ಆಗ್ಲಿ? ನಂಗೆ ತಲೆ ಕೆಟ್ಟಿದ್ಯಾ?
ಏನೋ ಮಗ ಹಿಂಗಂತಿದ್ಯಾ? ಯಾವ ಜಾತಿ ಆದ್ರೂ ಪರವಾಗಿಲ್ಲ ಅಂತಲ್ಲೋ, ಇವಾಗ ನೋಡಿದ್ರೆ ಹಿಂಗಂತಿದ್ಯಾ?
ಏನೋ ನಾನು ಬೇರೆ ಜಾತಿಯವರು ಪರವಾಗಿಲ್ಲ ಅನ್ನ? ಲೇ, ಬೇರೆ ಕ್ಯಾಸ್ಟ್ ಹುಡುಗಿನ ಮದ್ವೆ ಆಗೋದಕ್ಕೆ ನಾನು ಏನ್ ಅನ್ಕೊಂಡಿದ್ದೀರಾ? ನಾನು ನನ್ ಕ್ಯಾಸ್ಟ್ ಹುಡುಗಿನ ಮದ್ವೆ ಆಗೋದು. ಬೇರೆ ಜಾತಿ ಹಂದಿ ನಾಯಿ ಗೂಬೆ ಕತ್ತೆಗಳನ್ನ ನಾನ್ ಯಾಕೆ ಮದ್ವೆ ಆಗ್ಲಿ?
ಮಚ್ಚ ಎತ್ಕೊಬರ ಮಚ್ಚ.
ಕತ್ರಿಸಾಕ್ಬಿಡ್ತೀನಿ, ಜಾತಿ ಬಗ್ಗೆನೇ ಮಾತಾಡ್ತೀಯ.
ಅಯ್ಯೋ, ನಿನ್ ಮೂಗ್ ಮುಗಿಯ ನಿನ್ ಬಾಯಿ ಸೇದಾಗ ನಮ್ ಜಾತಿ ಬಗ್ಗೆನೇ ಮಾತಾಡ್ತೀಯೇನೋ ನೀನು?
ಹೊಡೀರ ಕಪಾಳಕ್ಕೆ.
You scoundrel, ಮದ್ವೆ ಆಗ್ತೀನಿ ಅಂತ ಬಂದು ಬೇರೆ ಜಾತಿಯವ್ರನ್ನ ನಾಯಿ, ಹಂದಿ, ಕತ್ತೆ, ಗೂಬೆ ಅಂತೆಲ್ಲ ಅಂತ್ಯಾ?
ಬಾಮೈದ, ನಾನು ಬೇರೆ ಜಾತಿಯವ್ರನ್ನ ಹಂದಿ ನಾಯಿ ಗೂಬೆ ಕತ್ತೆ ಅಂತ ಹೇಳಲಿಲ್ಲ. ಹಂದಿ ನಾಯಿ ಗೂಬೆ ಕತ್ತೆಗಳನ್ನ ಬೇರೆ ಜಾತಿಯವರು ಅಂದೆ. ಯಾಕಂದ್ರೆ ಮನುಷ್ಯರೆಲ್ಲ ನಾವು ಒಂದೇ ಜಾತಿ.
ನಮಸ್ಕಾರ ಗುರುವೇ.
ಬೀಜ ಬಾಯಿ ಬರ್ಸಿದ್ದಲ್ಲ ಗುರು.
ಯಾವ್ದು ಜಾತಿ ಬೀಜನಾ? ಆ ವಿಷ ಬೀಜ ನಿನ್ ಬಾಯಿ ಅಷ್ಟೇ ಅಲ್ಲ ಕಣ, ನಮ್ ಇಡೀ ದೇಶದ ಜನದ ಬಾಯಿಗೆ ಬಿದ್ದಿದೆ. ಯಾವ ಹೊರಗಡೆ ಬರುತ್ತೋ ಗೊತ್ತಿಲ್ಲ. ಯಾರ್ ಜಾತಿಯು ಮೇಲಲ್ಲ, ಯಾರ್ ಜಾತಿಯು ಕೀಳಲ್ಲ. ಜಾತಿ ಹೆಸರಲ್ಲಿ ಸಂಘ ಕಟ್ಕೊಂಡು ಗುಂಪುಗಾರಿಕೆ ಗೂಂಡಾಗಿರಿ ಮಾಡೋದು ಬಿಡಿ ಅವಿವೇಕಿಗಳ. ನಿಮ್ಮ ಈ ಜಾತಿ ವ್ಯಾಮೋಹದಿಂದ ನಮ್ಮ ದೇಶ ಈಗಾಗಲೇ ಹೊತ್ತಿ ಉರಿತಾ ಇದೆ. ಮನುಷ್ಯತ್ವ ಇಟ್ಕೊಳ್ಳಿ.